ವಿಶ್ವ ಜನಸಂಖ್ಯಾದಿನ ಸಂಕ್ಷಿಪ್ತ ಭಾಷಣ. ಆದರಣೀಯ ಅತಿಥಿಗಳೇ, ಗುರುಗಳೇ ಹಾಗೂ ನನ್ನ ಸಹಪಾಠಿಗಳೇ, ಎಲ್ಲರಿಗೂ ನನ್ನ ನಮಸ್ಕಾರ. ಪ್ರತಿ ವರ್ಷ ಜುಲೈ 11 ರಂದು ನಾವು ವಿಶ್ವ ಜನಸಂಖ್ಯಾ ದಿನವನ್ನು ಆಚರಿಸುತ್ತೇವೆ. ಈ ದಿನವನ್ನು 1989ರಲ್ಲಿ ಯುನೈಟೆಡ್ ನೇಷನ್ಸ್ ಅಂದರೆ ಯುಎನ್ ಘೋಷಿಸಿದೆ. ಇದರ ಉದ್ದೇಶವೇನೆಂದರೆ ಜನಸಂಖ್ಯೆಯ ಪ್ರಮಾಣ, ಅದರ ಪರಿಣಾಮಗಳು ಮತ್ತು ಸುಸ್ಥಿರ ಅಭಿವೃದ್ಧಿಯ ಅಗತ್ಯತೆ ಬಗ್ಗೆ ಜಾಗೃತಿ ಮೂಡಿಸುವುದಾಗಿದೆ. ಇಂದಿನ ಯುಗದಲ್ಲಿ ಜನಸಂಖ್ಯೆಯ ದುರ್ಬಲ ನಿಯಂತ್ರಣವು ಪರಿಸರದ ಮೇಲೆ, ಆಹಾರ ಜಲದ ಕೊರತೆ, ನಿರುದ್ಯೋಗ, ಆರೋಗ್ಯ ಸಮಸ್ಯೆಗಳು ಹಾಗೂ ಆರ್ಥಿಕ ಬಡತನದ ಮೇಲೆ ನೇರ ಪರಿಣಾಮ ಬೀರುತ್ತಿದೆ. ವಿಶೇಷವಾಗಿ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಲ್ಲಿ ಇದೊಂದು ದೊಡ್ಡ ಸವಾಲಾಗಿದೆ. ಆದರೆ ಜನಸಂಖ್ಯೆ ಏರಿಕೆಯಾಗುತ್ತಿರುವುದು ಕೇವಲ ಸಮಸ್ಯೆಯೇ ಅಲ್ಲ, ಅದು ಒಂದು ಅವಕಾಶವೂ ಹೌದು. ಶಿಕ್ಷಣ, ಆರೋಗ್ಯ ಸೇವೆ, ಮಹಿಳಾ ಸಬಲೀಕರಣ ಮತ್ತು ಕುಟುಂಬ ಯೋಜನೆಗಳ ಮೂಲಕ ನಾವು ಈ ಸವಾಲುಗಳನ್ನು ಅವಕಾಶಗಳಾಗಿ ಪರಿವರ್ತಿಸಬಹುದು. ಸಮತೋಲಿತ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ಜವಾಬ್ದಾರಿಯುತ ನಿರ್ಧಾರಗಳು ಅಗತ್ಯ. ಇದೇ ವಿಶ್ವ ಜನಸಂಖ್ಯಾ ದಿನದ ಸಂದೇಶ. ಆದ್ದರಿಂದ ಬನ್ನಿ, ನಾವು ಸಹ ಜಾಗರೂಕರಾಗಿ ಪರಿಸರ ರಕ್ಷಿಸಿ, ಶಿಕ್ಷಣ ಹರಡಿ, ಸಂಯಮಿತ ಜೀವನ ಮೌಲ್ಯಗಳನ್ನು ಪಾಲಿಸೋಣ. ಅವಕಾಶಕ್ಕಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.